ನಾವಿವತ್ತು ಬಂದಿರುವಂಥದ್ದು ಕರ್ನಾಟಕದಾದ್ಯಂತ ಒಳ್ಳೆ ರೀತಿಯಾದಂಥ ಹಲವು ವರ್ಷಗಳಿಂದ ಫ್ರೆಶ್ ಚಿಕನ್ ಅನ್ನು ಸರ್ವ್ ಮಾಡಿಕೊಂಡು ಬಂದಿರುವಂಥದ್ದು, that is Bharat Fresh Chicken. So ಅದರ ಫೋರ್ಟೀನ್ತ್ Outlet ಇವತ್ತು ಪುತ್ತೂರಿನಲ್ಲಿ ಓಪನ್ ಆಗಿದೆ. ಸೊ ಹಾಗಾದರೆ ಬನ್ನಿ ನೋಡ್ಕೊಂಡು ಬರುವ. ನೀವು ನೋಡ್ತಾ ಇರ್ಬೋದು, ಒಂದು ವಿಶಾಲವಾದಂಥ ಹೊಸತ್ತಾಗಿರುವಂಥ ಫ್ರೆಶ್ ಚಿಕನ್ ಓಪನ್ ಆಗಿದೆ. ಸೊ ಇದು ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿದ್ರೆ Malasa Arcade near G L one ಮಾಲ್ನ ಎದುರುಗಡೆ ಓಪನ್ ಆಗಿದೆ.
ಪುತ್ತೂರು ಬೆಳೀತಿರುವ ಒಂದು ನಗರ. ಈ ನಗರದಲ್ಲಿ ಈಗಾಗಲೇ ಉನ್ನತವಾದಂಥ ಮಳಿಗೆಗಳು ಬಂದಿವೆ. ಅದರಲ್ಲಿ ಒಂದು ಇನ್ನೊಂದು ಪ್ರತಿಷ್ಠವಾದಂಥ ಮಳಿಗೆ ಅಂದರೆ ನಮ್ಮ ಭಾರತ್ ಫ್ರೆಶ್ ಚಿಕನ್. ನಾನು <clears throat> Arun Kumar Rai ಅವರಿಗೆ ಇದ್ರ ಬಗ್ಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛಪಡಿಸ್ತಾ ಇದ್ದೀನಿ. ಯಾಕಂದರೆ ಮೂಲತಃ ಅವರು ಪುತ್ತೂರಿನವರೇ. ಹಾಗಾಗಿ ಪುತ್ತೂರಿಗೆ ಇದೊಂದು ಮುಂಚೆನೇ ಬರಬೇಕಿತ್ತು, ಆದರೂ ತಡವಾಗಿ ಆದರೂ ಈಗ ಬಂದಿದೆ. ಯಾಕಂದರೆ ಈಗಾಗಲೇ ನಾವು ವಿಡಿಯೋ ನೋಡಿದ್ದೀವಿ, ಮೊಟ್ಟೆಯಿಂದ ಹಿಡಿದು ನಮ್ಮ ಫೀಡ್ ಉತ್ಪಾದನೆ ಆಗೋದಂಥದ್ದು ಕೂಡ ಅವ್ರದ್ದೇ, ಹ್ಯಾಚರೀಸ್ ಕೂಡ ಅವ್ರದ್ದೇ. ಅದಾದಮೇಲೆ ಕಲ್ಲಿಂಗ್ ಪ್ರೋಸೆಸ್ ಇರಲಿ, ಈ ಚಿಕನ್ ಪ್ರೋಸೆಸ್ ಆಗೋದಂಥದ್ದು ಅವ್ರದ್ದೇ ಇಂಡಸ್ಟ್ರೀಸಲ್ಲಿ, ಮತ್ತು ಅದು ಸೇಲ್ ಆಗೋದು ಕೂಡ ಅವ್ರದ್ದೇ ಔಟ್ಲೆಟ್ಸಲ್ಲಿ. ಸೊ ಇದರಲ್ಲಿ ವಿಡಿಯೋಲಿ ಕೂಡ ನೋಡಿದಾಗೆ ಮತ್ತು ನಾನು ಬ್ರೋಷರ್ಸ್ ಕೂಡ ನೋಡಿದಾಗೆ ಭಾಳವಾದ ಅಂತೂ ವೆರಿ ಹೈಜೀನಿಕ್ ಆಗಿ ಇದಂತೂ ಪ್ರೋಸೆಸ್ ಮಾಡಿದಂಥ ಚಿಕನ್ಸ್ ಇದು. ಈಗಾಗಲೇ ಅಲ್ಲಿ ನಾವು ಬೋರ್ಡಲ್ಲಿ ನೋಡಿದ್ವಿ, ಹೈ ಪ್ರೋಟೀನಿಷಿಯಸ್ ಫುಡ್ಡು. ಹಾಗೆ ಎಲ್ಲರಿಗೂ ಒಂದು ಬೇಕಾದಂಥ ಒಂದು ಊಟದ ವಸ್ತು ಒಂದು. ಅದಲ್ಲದೆ ಚಿಕನ್ನಲ್ಲಿ ಬೇರೆ ಬೇರೆ ವೆರೈಟೀಸ್, ಈಗ ಪ್ಯಾಟೀಸ್ ಆಗಲಿ, ಕಬಾಬ್ ಪೀಸಸ್ ಆಗಲಿ, ಬೋನ್ಲೆಸ್ ಚಿಕನ್ ಆಗಲಿ, ಸಾಸೇಜಸ್ ಆಗಲಿ, ಎಲ್ಲ ಥರದ್ದು ವಿವಿಧವಾದ ವೆರೈಟೀಸನ್ನು ಇಲ್ಲಿ ಮಾರುಕಟ್ಟೆಯಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಈ ಒಂದು ಚಿಕನ್ ಸೆಂಟರ್ ನಮಗೆ ಪುತ್ತೂರಿಗೆ ಬೇಕಿತ್ತು. ಯಾಕಂದರೆ ಒಂದೇ ಇದ್ರ ಮೊದಲು ಇನ್ನೊಂದು ಮಳಿಗೆ ಇತ್ತು, ಅದು it was monopoly. ಯಾವತ್ತೂ ಕಾಂಪಿಟೇಷನ್ ಇರಬೇಕು. ಒಂದು ವ್ಯವಹಾರದಲ್ಲಿ ಕಾಂಪಿಟೇಷನ್ ಇದ್ರೇ ಅದು ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗ್ತದೆ. ಹಾಗಾಗಿ ನಾನು ಇನ್ನೊಂದು ಹೇಳಲಿಕ್ಕೆ ಪ ಇಷ್ಟಪಡ್ತೀನಿ ಅಂದರೆ, ಅರುಣ್ ಕುಮಾರ್ ರೈ ಅವರು ನನ್ನ ತಂದೆಯ ಶಿಷ್ಯರು, ಅವರ ಸ್ಟೂಡೆಂಟು ಬಿ ವಿ ಎಸ್ ಸಿಯಲ್ಲಿ. ಅವರು ನಮ್ಮ ತಂದೆ ತೀರೋದ್ರು. ಅವರು ಇವಾಗ ಏನಾದರೂ ಇದ್ದಿದ್ರೆ ಭಾಳಷ್ಟು ಗರ್ವ ಪಡ್ತಾಯಿದ್ರು ಅವರ ಸ್ಟೂಡೆಂಟ್ ಮೇಲೆ. ಯಾಕಂದರೆ ಇವತ್ತು ಅರುಣ್ ಕುಮಾರ್ ರೈ ಅವರು ಒಂದು ಉನ್ನತ ಉದ್ಯಮಿ, is a very successful entrepreneur.
ಇದರ ಮೂಲ ಕರ್ತೃ ಆಗಿರುವಂಥ ಭಾರತ್ ಆಗ್ರೋ ವೆಟ್ ಇಂಡಸ್ಟ್ರಿನ ಡಾಕ್ಟರ್ ಅರುಣ್ ಕುಮಾರ್ ಮತ್ತು ಅವರ ಟೀಮ್ನ ನಾನು ಪ್ರಥಮವಾಗಿ ಅವರಿಗೆ ಈ ಪುತ್ತೂರಿಗೆ ನಾನು ಸ್ವಾಗತಿಸ್ತೇನೆ. ಯಾಕೆಂದರೆ ಅವರೊಟ್ಟಿಗೆ ನಾನು ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಒಟ್ಟಿಗೆ ನಾನು ಅವರ ಒಟ್ಟಿಗೆ ಇದ್ದು ಪ್ರತಿಯೊಂದು ಅವರ ಚಲನವಲನಗಳು ನನಗೆ ಗೊತ್ತು. ಯಾಕೆಂದರೆ ಕಷ್ಟದಿಂದ ಬಂದು ಸಣ್ಣದಿಂದ ಸ್ಟಾರ್ಟ್ ಮಾಡಿ ಇವತ್ತು ಎಷ್ಟೋ ಜನರಿಗೆ ಒಂದು ಉದ್ಯೋಗವನ್ನು ಕೊಡುವಂಥ ವ್ಯವಸ್ಥೆಗಳು, ಅದರಲ್ಲಿ ಮುಖ್ಯವಾಗಿ ಬೇರೆ ಬೇರೆ ರೀತಿಯಲ್ಲಿ ತನ್ನದೇ ಆದಂಥ ಅವರ ಡಾಕ್ಟರ್ಗಳ ಟೀಮಲ್ಲಿ ಒಂದು ಬ್ರಾಯ್ಲರ್ ಕೋಳಿ ಅಂತ ಹೇಳುವಂಥ ಜನರ ಆ ಮನೋಭಾವನೆಯಲ್ಲಿ ಇರುವಂಥ ಅದು ತಿಂದರೆ ಮಕ್ಕಳು ಬೆಳೀತಾರೆ, ದೊಡ್ಡ ಇದಾಗ್ತಾರೆ, ಅನಂತರ ಅದರಲ್ಲಿ ಆ್ಯಂಟಿಬಯೋಟಿಕ್ ಹಾಕ್ತಾರೆ, ಬೇರೆ ಬೇರೆ ವಿಚಾರಗಳು ಇವತ್ತಿನ ಕಾಲಘಟ್ಟದಲ್ಲಿ ಬರ್ತಾ ಇದೆ. ಅದನ್ನು ಹೋಗಲಾಡಿಸುವಂಥ ಕೆಲಸ ಅದು ಡಾಕ್ಟರ್ ಅರುಣ್ ಕುಮಾರ್ ಅವರ ಮೂಲಕ ಆಗಿದೆ. ಯಾಕೆಂದರೆ ನಾನು ನೋಡ್ತಿದ್ದೇನೆ, ಸಾಧಾರಣ ಯಾವುದೇ ಆ್ಯಂಟಿಬಯೋಟಿಕ್ ಇಲ್ಲದೆ ಎಲ್ಲ ಉತ್ಪನ್ನಗಳು ಫೀಡಿಂದ ಆಗಲಿ, ಇಲ್ಲಿ ಕೋಳಿ ಆಗುವಂಥ ಆ ಒಂದು ಈಗಾಗಲೇ ಡಾಕ್ಟರ್ ಹೇಳಿದಾಗೆ ಅಲ್ಲಿ ನಾವು ಅದರ ವಿಡಿಯೋ ಕ್ಲಿಪ್ಪನ್ನು ನೋಡಿದೆವು. ಪ್ರತಿಯೊಂದು ಹೈಜೆನಿಕ್ ಆಗಿ ತಯಾರಾಗುವಂಥ ಒಂದು ಕೋಳಿ ಉತ್ಪನ್ನಗಳು. ಇವತ್ತು ಭಾರತ ಆಗ್ರೋ ವೆಟ್ ಇಂಡಸ್ಟ್ರೀಸ್ ನನ್ನ ಮಟ್ಟಿಗೆ ನಮ್ಮ ದಕ್ಷಿಣ ಕನ್ನಡ ಅಲ್ಲ, ಕರ್ನಾಟಕದಲ್ಲಿ ನಂಬರ್ ಒನ್ ಅಂತ ನಾವು ಹೇಳ್ಬೋದು. ಯಾಕೆಂದರೆ ಸಾಧಾರಣ ಒಂದು ಐನೂರು ಫಾರ್ಮ್ಗಿಂತ ಹೆಚ್ಚು ರೈತರ ಒಂದು ಕಷ್ಟವನ್ನು ಪರಿಹರಿಸುವಂಥದ್ದು, ಸಾಧಾರಣ ಒಂದು ಆರುನೂರು ಏಳ್ನೂರು ಕಾರ್ಮಿಕರನ್ನು ಇಟ್ಟುಕೊಂಡು ಬೇರೆ ಬೇರೆ ರೀತಿಯಲ್ಲಿ ಮುನ್ನಡೆ ಹೋಗುವಂಥ, ಮುಂದಕ್ಕೆ ಹೋಗುವಂಥ ಒಂದು ದೊಡ್ಡ ಸಂಸ್ಥೆಯು. ಇದರಲ್ಲಿ ನಾನು ಕೂಡ ಒಂದು ಸ್ಟಾಫ್ ಅಂತ ಹೇಳ್ಬೋದು. ಯಾಕೆಂದರೆ ಒಟ್ಟಿಗೆ ಇದ್ದು ಪ್ರತಿಯೊಂದು ವಿಷಯದಲ್ಲಿ ಕೂಡ ಆತ್ಮೀಯ ಅಂದರೆ ಅವರ ಒಂದು ಮಾತುಗಳು, ಅವರ ಸ್ನೇಹಪರ, ತನ್ನ ಶ್ರೀಮಂತ ಬಡವಂತ ಇಲ್ಲ, ಭೇದ ಭಾವ ಇಲ್ಲ, ಪ್ರತಿಯೊಂದು ಅವರ ನಡವಳಿಕೆಯಿಂದ ಇಷ್ಟಿಗೆ ನಮ್ಮ ಪುತ್ತೂರಿನವರೇ ಎಲ್ಲ, ಅದರಲ್ಲಿ ಇರುವಂಥವರೆಲ್ಲ ಪುತ್ತೂರಿನವರೇ. ಅವರು ಒಂದು ಉನ್ನತ ಏರುವಾಗ ನಮಗೆಲ್ಲ ಸಂತೋಷ.
ಈ ನಮ್ಮ ಪುತ್ತೂರಿನಲ್ಲಿ ಇವತ್ತು ಹೊಸದಾಗಿ ಅಂಗಡಿ, ಚಿಕನ್ ಅಂಗಡಿ ತೆರೆದಿರ್ತಾರೆ. ಅವರಿಗೆ ಮಾಲಿಂಗೇಶ್ವರನು ಒಳ್ಳೆಯ ಒಂದು ವ್ಯಾಪಾರ ಆಗಲಿ, ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಅಂತ ಹೇಳುವಂಥ ಒಂದು ಪ್ರಾರ್ಥನೆ ಮಾಡಿಕೊಂಡು ನಾನು ಮಾಲಿಂಗೇಶ್ವರನಲ್ಲಿ ಕೇಳಿಕೊಳ್ತಾ ಇದ್ದೇನೆ ಅಂತೇಳಿ ಈ ಮೂಲಕ ನನ್ನ ಆಶೆ.
ಸೊ ನಮ್ಮ ಜೊತೆ ಆ, ಭಾರತ್ ಫ್ರೆಶ್ ಚಿಕನ್ ಮಾಲೀಕರಾಗಿರುವಂಥ ಅರುಣ್ ಆ, ರೈ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಫೋರ್ಟೀನ್ತ್ Outlet ಪುತ್ತೂರಲ್ಲಿ ಓಪನ್ ಆಗಿದೆ ಸರ್, ಇದರ ಬಗ್ಗೆ ಹೇಳೋದಿದ್ರೆ?
ಆ್ಯಕ್ಚುಲಿ ಭಾರತ್ ಆಗ್ರೋವೆಟ್ ಸಂಸ್ಥೆ ಇವತ್ತಿಗೆ ಅಂದರೆ ಈ ವರ್ಷ ಇದೆ ಇಪ್ಪತ್ತನೇ ವರ್ಷ. ಸೊ ನಾವು ಪೌಲ್ಟ್ರಿಯ ವಿವಿಧ ಹಂತಗಳಾದ ನಿಮ್ಮ ಬ್ರೀಡಿಂಗ್ ಫಾರ್ಮು ಮತ್ತು ಹ್ಯಾಚರಿ ಇದೆಲ್ಲವೂ ಇದ್ದು, ಸೊ ಇದು ಇಷ್ಟೊಂದು ವೈಜ್ಞಾನಿಕ ರೀತಿಯಲ್ಲಿ ಬೆಳೆಸಿದಂಥ ಕೋಳಿಗಳನ್ನು ನಾವು ನೀವು ನೋಡಿರ್ಬೋದು ಹೊರಗಡೆ ಎಲ್ಲ ಯಾವ ಥರ ಇದಾಗ್ತದೆ. ಹಾಗಾಗಿ ಗ್ರಾಹಕರಿಗೆ ಒಂದು ಒಳ್ಳೆ ರೀತಿಯ ಒಂದು ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಕೊಡಬೇಕು, ಒಂದು ಕ್ವಾಲಿಟಿ ಮೀಟ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಈ ಥರದ ಔಟ್ಲೆಟ್ಗಳನ್ನು ಪ್ರಾರಂಭ ಮಾಡಿದ್ವಿ. ಸೊ ಪುತ್ತೂರಲ್ಲಿ ಇಷ್ಟು ದಿವಸ ಬೇಕಾಯ್ತು ನಮಗೆ. ಸೊ ನಮ್ಮ ಎಲ್ಲ ಹೆಚ್ಚಿನ ಎಲ್ಲ ಔಟ್ಲೆಟ್ಗಳು ಇರೋದು ಮಂಗಳೂರು ಮತ್ತು ಉಡುಪಿ, ಮಣಿಪಾಲದಲ್ಲಿ.
ಸರ್ ಮತ್ತೆ ಪುತ್ತೂರಲ್ಲಿ ಯಾ- ಯಾಕಂದ್ರೆ ಈಗ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಸರ್, ಸುಮಾರು ಚಿಕನ್ ಶಾಪ್ ಪುತ್ತೂರಲ್ಲಿದೆ. ಸೊ ಇದೆಷ್ಟು ಬೆಟರ್ ಆಗಿದೆ ಬೇರೆ ಚಿಕನ್ ಶಾಪ್ಗಿಂತ?
ನೋಡಿ, ಇಲ್ಲಿ ಈಗ ನಾವು ಸೇಲ್ ಮಾಡ್ತಾ ಇರುವಂಥದ್ದು ಚಿಲ್ಡ್ ಚಿಕನ್. ಈ ಚಿಲ್ಡ್ ಚಿಕನ್ ಕಾನ್ಸೆಪ್ಟ್ ಅಂದರೆ ಏನಂದರೆ, ಈಗ ಇಂಟರ್ನ್ಯಾಷನಲಿ ನಿಮಗೆ ಈ ಫ್ರೆಶ್ ಚಿಕನ್ ಅಂದರೆ ಈ ಥರದ ಒಂದು ಈ ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ಹೇಗೆ ಅಂದರೆ, ಈಗ ನಮಗೆ ಆಫ್ಟರ್ ಸ್ಲಾಟ್ರಿಂಗ್ ಸ್ಲಾಟ್ರಿಂಗ್ ಆದಮೇಲೆ ನಿಮಗೆ there is a process called rigor mortis ಅಂತ. ಅಲ್ಲಿ ಈ ಮಸಲ್ ಬಿಕಮ್ಸ್ ಮೀಟ್, ಮಸಲ್ ಒಂದು ಮೀಟಾಗಿ ಕನ್ವರ್ಟ್ ಆಗುತ್ತೆ ಅದು. ಆ ನಾವೀಗ ಆ ಸ್ಲಾಟ್ರಿಂಗ್ ಟೈಮಲ್ಲಿ ಇದರ ಟೆಂಪ್ರೇಚರ್ ಎಷ್ಟಿರ್ತದೆ ಅಂದರೆ ಒಂದು thirty seven degree centigrade temperature ಇರುತ್ತೆ. ಸೊ ಇದನ್ನು ನಾವು ಶೀತಲೀಕರಿಸ್ತೀವಿ. ಇದನ್ನು ಶೀತಲೀಕರಿಸಿ ನಾಲ್ಕು ಡಿಗ್ರಿ ಸೆಂಟಿಗ್ರೇಡಿಗೆ ತರ್ತೀವಿ. ಸೊ ಇದರ ಉದ್ದೇಶ ಏನಂದರೆ, ಈ ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ತಂದಾಗ ಇದರ ಶೆಲ್ಫ್ ಲೈಫ್ ಅಂದರೆ ಇದನ್ನು ನಾವು ಒಂದು ಮೂರರಿಂದ ನಾಲ್ಕು ದಿವಸ ಕೆಡದಂತೆ ಇಡಲಿಕ್ಕಾಗತ್ತೆ. ಸೊ ಈ ಕಾನ್ಸೆಪ್ಟಲ್ಲಿ ಅಡ್ವಾಂಟೇಜ್ಗಳೇನೆಂದರೆ, ಇದು ವೆರಿ ಹೈಜಿನಿಕ್ ವೇಯಲ್ಲಿ ಆಗ್ತಾ ಇರುವಂಥ ಒಂದು ಪ್ರೋಸೆಸ್ ಇದು. ಸೊ ಆಮೇಲೆ ಇದರಲ್ಲಿ ಏನು ಈ ವೇಸ್ಟ್ ಜನ್ರೇಷನ್ ಎಲ್ಲ ಏನಾಗುತ್ತೆ, ಈಗ ನಮ್ಮ ನಾರ್ಮಲ್ ಶಾಪ್ಗಳನ್ನು ನೋಡ್ತೀರಾ, ಅದರಲ್ಲಿ ಈ ವೇಸ್ಟ್ ಜನ್ರೇಷನ್ ಆಗುವಂಥ ಇದನ್ನೆಲ್ಲ ಎಲ್ಲೋ ಬಿಸಾಕ್ತಾರೆ, ಇದರಲ್ಲಿ ಒಂದು ಪೊಲ್ಯೂಷನ್ ಕ್ರಿಯೇಟ್ ಆಗುವಂಥದ್ದು. ಸೊ ನಮ್ಮಲ್ಲಿ ಹಾಗೆಲ್ಲ, ನಾವೇನು ಈ ಸಾಲಿಡ್ ವೇಸ್ಟ್ ಏನು ಕ್ರಿಯೇಟ್ ಆಗುತ್ತೆ ಅಥವಾ ಏನು ಲಿಕ್ವಿಡ್ ವೇಸ್ಟ್ ಏನು ಬರುತ್ತಾ, ಇವೆಲ್ಲವನ್ನು ನಾವು ಪ್ರೋಟೀನ್ ಆಗಿ ಕನ್ವರ್ಟ್ ಮಾಡ್ತೀವಿ, ಪುನಃ ಪ್ರೋಟೀನಾಗಿ ಕನ್ವರ್ಟ್ ಮಾಡ್ತೀವಿ. ಸೊ ಇಲ್ಲಿ ಈ ಈ ಕಾನ್ಸೆಪ್ಟ್, ಈ ಚಿಲ್ ಚಿಕನ್ನ ಕಾನ್ಸೆಪ್ಟ್ ಇಡೀ ವರ್ಲ್ಡಲ್ಲಿ ನೀವು ಎಲ್ಲಿ ನೋಡಿದರೂ ಫ್ರೆಶ್ ಚಿಕನ್ ಅಂದರೆ ಈ ಥರದ ಕಾನ್ಸೆಪ್ಟ್. ಯಾವ ಈಗ ಮುಂದುವರೆದ ದೇಶಗಳಂತ ಏನು ಹೇಳ್ತಾ ಇದ್ದೆ ನಾವು, ವೆಸ್ಟರ್ನ್ ಕಂಟ್ರಿ ಸೈಡ್ ಲೈವ್ ಚಿಕನ್ನ ಕಾನ್ಸೆಪ್ಟೇ ಇಲ್ಲ. There is only two types, ಒಂದು ಫ್ರೆಶ್ ಚಿಕನ್, ಇನ್ನೊಂದು ಫ್ರೋಸನ್ ಚಿಕನ್ ಅಂತ. ಸೊ ಫ್ರೆಶ್ ಚಿಕನ್ನ ಕಾನ್ಸೆಪ್ಟ್ ಇದು.
ಸೊ ನೋಡಿದ್ರಲ್ಲ ಭಾರತ್ ಫ್ರೆಶ್ ಚಿಕನ್ ಹೇಗೆ ಇನೋಗ್ರೇಟ್ ಆಯಿತು, ಯಾರೆಲ್ಲ ಗೆಸ್ಟ್ ಬಂದಿದ್ರು ಅನ್ನುವಂಥದ್ದು ನಾನು ನಿಮಗೆ ತೋರಿಸಿದೆ. ಹಾಗಾದ್ರೆ ಇನ್ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಭಾರತ್ ಫ್ರೆಶ್ ಚಿಕನ್ ಅಲ್ಲಿರುವಂಥ ಫ್ರೆಶ್ ಆದ ಚಿಕನ್ ಅನ್ನು ನೀವು ಮನೆಗೆ ತಗೊಂಡೋಗಿ ಅಂತ ಹೇಳ್ತಾ ಬಾಯ್ ಬಾಯ್.